ಇವರು ವಲ್ರ್ಡ್ ಬುಕ್‍ನಲ್ಲಿ ತಮ್ಮ ಹೆಸರನ್ನು ದಾಖಲಿಸಿಕೊಂಡ ಚಿತ್ರಕಲಾ ಶಿಕ್ಷಕ. ತಮ್ಮ ಕಲೆಯ ನೈಪುಣ್ಯತೆಯನ್ನು ಗೋಡೆಗಳ ಮೇಲೆ ಚಿತ್ತಾರ ಮೂಡಿಸುವ ಕಲಾಕಾರ. ಇವರ ಕುಂಚದಲ್ಲಿ ಅರಳಿರುವ ರಂಗು ರಂಗಿನ ಚಿತ್ರಗಳು ಬಸ್ ನಿಲ್ದಾಣ, ಗ್ರಂಥಾಲಯ, ಶಾಲೆಗಳ ಅಂದ ಹೆಚ್ಚಿಸಿವೆ. ಈ ಕಲಾ ಸೇವಕ ಯಾರೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಈ ಕಲಾಸೇವಕ ಅಂಕೋಲಾದ ನಿವಾಸಿಯಾದ ಮಹೇಶ್ ಆಚಾರಿ. ಕಳೆದ 13 ವರ್ಷಗಳಿಂದ ಅಂಕೋಲಾದ ಹಿಲ್ಲೂರು ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ರು. ಸದ್ಯ 10 ತಿಂಗಳಿಂದ ಕುಮಟಾ ಪಟ್ಟಣದ ನೆಲ್ಲಿಕೇರಿ ಪಬ್ಲಿಕ್ ಹೈಸ್ಕೂಲಿನ ಚಿತ್ರಕಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ತಮ್ಮ ಕಲೆಯನ್ನ ಕೇವಲ ತಮ್ಮ ಶಾಲಾ ಮಕ್ಕಳಿಗೆ ಸೀಮಿತಗೊಳಿಸದೆ ಬಿಡುವಿನ ಸಮಯದಲ್ಲಿ ಗ್ರಂಥಾಲಯ, ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಕೇರಳ ರಾಜ್ಯದಲ್ಲಿರುವ ಶಾಲೆ ಮತ್ತು ಬಸ್ ನಿಲ್ದಾಣದ ಸೇರಿದಂತೆ ವಿವಿಧ ಸಾರ್ವಜನಿಕ ಸ್ಥಳಗಳ ಗೋಡೆಗಳ ಮೇಲೆ ರಂಗುರಂಗಿನ ಚಿತ್ತಾರ ಬಿಡಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇವರ ಚಿತ್ರಕಲೆಯನ್ನ ಮಕ್ಕಳು ಕೂಡ ಆಸಕ್ತಿಯಿಂದ ಕಲಿಯುತ್ತಿರುವುದು ಹೊಸ ಕಲಾವಿದ ಮೈದಳೆಯುವ ಆಶಾಭಾವ ಕೂಡ ಮೂಡಿದೆ. ಇವರು ಬಿಡಿಸುವ ಅಂದವಾದ ಚಿತ್ತಾರ ಎಂಥವರನ್ನ ಕೂಡ ಒಮ್ಮೆ ತನ್ನತ್ತ ಸೆಳೆಯುತ್ತದೆ. ಮಹೇಶ್ ಆಚಾರ್ಯ ಅವರು ಮೊದಲಿನಿಂದಲೂ ತಮ್ಮ ಕಲೆಯ ಮೂಲಕ ತಮ್ಮ ಊರಿನ ಕತೆ ಹೇಳುವ ಹಂಬಲ ಹೊಂದಿದ್ರು. ಹಾಗಾಗಿ ಸ್ಥಳೀಯ ಜಾನಪದ, ಯಕ್ಷಗಾನ, ಸುಗ್ಗಿ ಕುಣಿತ, ಕರಡಿ ಕುಣಿತ, ಬಂಡಿ ಹಬ್ಬ ಎಲ್ಲವೂ ಇವರ ಕುಂಚದಲ್ಲಿ ಗೋಡೆಗಳ ಮೇಲೆ ಅನಾವರಣಗೊಂಡಿದೆ. ಅಲ್ಲದೆ ಕೊಂಕಣದ ಕಾವಿ ಚಿತ್ರಕಲೆ, ಮರಾಠಿ ವರ್ಲಿ ಕಲೆ ಕೂಡ ಮೈದೆಳೆದಿದೆ. ಅಲ್ಲದೆ ಡ್ರೈಗಾನ್, ಅಜ್ಜಿ, ಮೆಕಾಡೆಮಿಯಾ, ಕಾಂಬೂತಾಲಿ, ಮಂಗುಸ್ತಾನ ಜಾತಿಯನ್ನು ವಿದೇಶಿ ಹಣ್ಣುಗಳು, ಜೇನು ಕೃಷಿ ಮತ್ತು 50 ಜಾತಿಯ ಬದನೆಕಾಯಿ ಸೇರಿದಂತೆ ವಿವಿಧ ತರಕಾರಿ ಕೂಡ ಇವರು ಬೆಳೆಸುವ ಜೊತೆಗೆ ಈ ಕೃಷಿಯ ಬಗ್ಗೆ ಇತರರಿಗೂ ಮಾಹಿತಿ ನೀಡುವ ಮೂಲಕ ಕೃಷಿಗೂ ಪ್ರೋತ್ಸಾಹ ನೀಡುವ ಕಾರ್ಯದಲ್ಲಿ ತೊಡಗಿರುವುದು ವಿಶೇಷ. ಕಳೆದ ಅನೇಕ ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಒಬ್ಬರೇ ಶಾಲೆ, ಗ್ರಂಥಾಲಯ, ಬಸ್ ನಿಲ್ದಾಣಗಳು ಸೇರಿದಂತೆ ಹಲವು ಜಾಗದಲ್ಲಿ ಈ ರೀತಿ ರಂಗುರಂಗಿನ ರಂಗಮಂಟಪವನ್ನೇ ಮೂಡಿಸಿದ್ದಾರೆ. ಈಗಾಗಲೇ ಚಿತ್ರಕಲೆಗೆ ಸಂಬಂಧಿಸಿದಂತೆ ಇಂಡಿಯನ್ ಐಕಾನ್ ಅವಾರ್ಡ್, ರವೀಂದ್ರ ರತ್ನ ಪುರಸ್ಕಾರ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರಿಗೆ ಒಲಿದು ಬಂದಿವೆ. ಇವರ ಚಿತ್ತಾರ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲೂ ಇವರ ಹೆಸರು ದಾಖಲಾಗಿದ್ದು, ಇವರ ಈ ನಿಸ್ವಾರ್ಥ ಸೇವೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿ ಜೊತೆಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡ ಪರಿ ಇದು.
ನನ್ನ ಹೆಸರು ಮಹೇಶ್ ನಾಗಪ್ಪ ಆಚಾರ್ಯ ಅಂತೇಳಿ. ನಾನು ಚಿತ್ರಕಲಾ ಶಿಕ್ಷಕನಾಗಿ 15 ವರ್ಷದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲು ನಾನು ಅಶ್ವಿ ಹೈಸ್ಕೂಲ್ನಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ನೇಮಕಗೊಂಡಿದ್ದೆ ಕಾರವಾರ ಜಿಲ್ಲೆಯಿಂದ. ಸೊ ಅಲ್ಲಿ ಮಕ್ಕಳಿಗೆ ಚಿತ್ರಕಲೆಯನ್ನು ಬೋಧಿಸ್ತಾ ಇದ್ದೇನೆ. ಈಗ ಸರ್ಕಾರಿ ಶಾಲೆಗಳಲ್ಲಿ ಏನಾಗಿದೆ ಅಂದರೆ, ಮಕ್ಕಳಿಗೆ ಕೆಲವೊಂದು ಪರಿಕರಗಳನ್ನು ತಗೊಂಡು ಚಿತ್ರಗಳನ್ನು ಮಾಡೋದು ಕಷ್ಟ ಆಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಸ್ವಲ್ಪ ನಮ್ಮ ಕೈಯಿಂದ ಹಾಕ್ಕೊಂಡು ಮತ್ತು ಹೊರಗಿನ ದಾನಿಗಳನ್ನು ತಗೊಂಡು ಅವ್ರ ಕಡೆಯಿಂದನೂ ಬ್ರಷ್, ಬಣ್ಣ ಇವನ್ನೆಲ್ಲ ತಗೊಂಡು ಮಕ್ಕಳಿಗೆ ಚಿತ್ರಕಲೆಯನ್ನು ಬೋಧಿಸ್ತಾ ಬಂದಿದೆ. ಈಗ ನಾವಲ್ಲಿ ಶಾಲೆಯಲ್ಲಿ ಎಲ್ಲ ರೀತಿಯ ಆರ್ಟ್ಗಳನ್ನು ಮಾಡಿದ್ದೇವೆ. ವರ್ಲಿ ಆರ್ಟ್, 3D art, ಆಮೇಲೆ ಪ್ರಕೃತಿಗೆ ಸಂಬಂಧಿಸಿದಂಥ ನೇಚರ್ ಡ್ರಾಯಿಂಗ್ಗಳು, ಮತ್ತು ಐತಿಹಾಸಿಕ ಸ್ಥಳಗಳನ್ನು ಬಿಂಬಿಸುವಂಥ ಚಿತ್ರಗಳನ್ನು, ಮತ್ತು ಸಾಂಪ್ರದಾಯಿಕ ಚಿತ್ರಗಳನ್ನೆಲ್ಲ ಮಾಡಿದ್ದೇವೆ. ಸೊ ಇದನ್ನೆಲ್ಲ ನೋಡಿದಾಗ ಮಕ್ಕಳಿಗೆ ಏನಾಗ್ತದೆ ಅಂದರೆ ಆಸಕ್ತಿ ಮೂಡ್ತದೆ ಹೆಚ್ಚಾಗಿ. ಅಂದರೆ ನಾವು ಚಿತ್ರಕಲೆಯಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತೇಳಿ ಆಸಕ್ತಿ ಸರ್ಕಾರಿ ಶಾಲೆಗಳಲ್ಲಿ ಮೂಡಬೇಕಂತ ಉದ್ದೇಶದಿಂದ ಇದನ್ನೆಲ್ಲ ಮಾಡ್ತಾ ಇದ್ದೀನಿ. ಆಮೇಲೆ ಅಲ್ಲಿ ಮಕ್ಕಳ ಸಂಖ್ಯೆ ಸ್ವಲ್ಪ ಹಳ್ಳಿ ಆಗಿರೋದ್ರಿಂದ, ಕಡಿಮೆ ಆಗಿರೋದ್ರಿಂದ ಸರ್ಕಾರದ ನಿಯಮದ ಪ್ರಕಾರ ಹೆಚ್ಚುವರಿಯಾಗಿ ಈಗ ನಾನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನೆಲ್ಲಿಕೇರಿಯಲ್ಲಿ ಕಳೆದ 10 ತಿಂಗಳಿಂದ ಇಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ನಮ್ಗೆ ಏನು ಮಾಡಿದ್ದಾರೆ ಅಂದರೆ, ಮಕ್ಕಳಿಗೆ ಸ್ವಲ್ಪ ಆಸಕ್ತಿ ಕಡಿಮೆ ಆಗಿತ್ತು. ಆ ನಿಟ್ಟಿನಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಮೊದಲು ಕಟ್ಟಡಕ್ಕೆ ನಾವು ಚಿತ್ರಗಳನ್ನು ಮಾಡಬೇಕು, ಹಂಗಾರೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಇಲ್ಲಿ ನಮಗೆ ಮುಖ್ಯಾಧ್ಯಾಪಕರು ಮತ್ತು ಸಹಶಿಕ್ಷಕರು ಇವರೆಲ್ಲ ನೀವು ಮಾಡಿ, ನೀವು ಮಾಡ್ತೀನಿ ಅಂದ್ರೆ ನಾವು ದುಡ್ಡು ಕೊಡ್ಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ. ಹಂಗೆ ಅವರ ಒಂದು ಧನ ಸಹಾಯದಿಂದ ನಾವು ಇಲ್ಲಿ ಕಟ್ಟಡಕ್ಕೆ ಬಣ್ಣವನ್ನು ಮಾಡಿದ್ದೇನೆ, ಮತ್ತೆ ಇಲ್ಲಿ ವರ್ಲಿ ಆರ್ಟ್ಗಳನ್ನು ಮಾಡ್ತಾ ಇದ್ದೇನೆ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಮಕ್ಕಳ ಏಕಾಗ್ರತೆ ಬೋರ್ಡ್ ಕಡೆಗೆ ಇರ್ಬೇಕಂತೇಳಿ ಅಲ್ಲಿ 3D art ಕೂಡ ಮಾಡ್ತಾ ಇದ್ದೇವೆ. ಮತ್ತು ಬ್ಯಾಕ್ ಸೈಡ್ ಗೋಡೆಗಳಲ್ಲಿ ಕೂಡ ವರ್ಕ್ ಅನ್ನು ಮಾಡಿ, ಅಂದ್ರೆ ಮಕ್ಕಳಿಗೆ ಆಸಕ್ತಿ ಹೆಚ್ಚಿನ ಮೂಡಬೇಕು ಅಂತೇಳಿ, ಮತ್ತೆ ಸಾಂಪ್ರದಾಯಿಕ ಕಲೆಗಳ ಬಗ್ಗೆ ಅವರು ತಿಳಿಬೇಕು. ಮುಂದಿನ ದಿನಗಳಲ್ಲಿ ನಾವು ಈ ಶಾಲೆಯನ್ನು ಸಂಪೂರ್ಣ 3D ಶಾಲೆ ಮಾಡಬೇಕಾಗಿ ನನ್ನ ವಿಚಾರ ಇದೆ. ಅದಕ್ಕೆ ಮುಖ್ಯಾಧ್ಯಾಪಕರು, ಶಾಸಕರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ನನ್ನಲ್ಲಿರೋ ಕಲೆಯನ್ನು ನಾನು ಈ ಶಾಲೆಗೆ ಗೋಡೆಗಳ ಮೇಲೆ ಮಾಡ್ಬೇಕಂತೇಳಿ ವಿಚಾರವನ್ನು ಇಟ್ಕೊಂಡಿದ್ದೇನೆ. ಸೊ ಅದಲ್ಲದೆ ಮತ್ತೆ ಇದನ್ನೆಲ್ಲ ಮಾಡಿದ್ದಕ್ಕೆ ಸುಮಾರು ಕಟ್ಟಡಗಳಿಗೆ ನಮಗೆ ಮಾಡಲಿಕ್ಕೆ ಕರಿತಾ ಇದ್ದಾರೆ. ಅಂದ್ರೆ ದೇವಸ್ಥಾನಕ್ಕೆ, ಸರ್ಕಾರಿ ಶಾಲೆಗಳಿಗೆ, ಮತ್ತೆ ಬಸ್ ಸ್ಟ್ಯಾಂಡ್ಗಳಿಗೆ, ಆಮೇಲೆ ಕೆಲವು ಕಾಲೇಜ್ಗಳಿಗೆ. ಸೊ ಈಗಾಗಲೇ ಮೊನ್ನೆಗೆ ಪುಜಗೇರಿ ಡಿಗ್ರಿ ಕಾಲೇಜಿಗೆ ವರ್ಲಿ ಆರ್ಟ್ ತರಬೇತಿ ಕಾರ್ಯಾಗಾರವನ್ನು ಮುಗಿಸಿದ್ದೇವೆ. ಸೊ ಈಗ ನೆಕ್ಸ್ಟ್ ಇಲ್ಲಿ ಕೂಡ ಮಾಡ್ತಾ ಇದ್ದೇವೆ. ಇಲ್ಲೆಲ್ಲರೂ ಸಹಕಾರ ತುಂಬ ಚೆನ್ನಾಗಿದೆ. ಹೆಚ್ಚಿನ ಒಂದು ಚಿತ್ರಕಲೆಯಲ್ಲಿ ನಾವಿಲ್ಲಿ ಮಾಡಬೇಕು, ಈ ಶಾಲೆಯನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಚಂದ ಕಾಣುವಂಗೆ ಮಾಡ್ಬೇಕಂತ ವಿಚಾರದಲ್ಲಿ ನಾನು ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
Raghavendra Diwakar, Canara Plus News, Kumta.